ನಮಸ್ತೆ, terrace garden and recipe. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಊರಿಂದ ವಿಡಿಯೋ ಎಡಿಟ್ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಗಾರ್ಡನ್ ವಿಡಿಯೋದಲ್ಲಿ ನಾನು ಇಲ್ಲೆಲ್ಲ ತಂತಿ ಕಟ್ತಿದ್ದೆ ಅಂತ ಹೇಳಿದ್ನಲ್ವ, ಆ ತಂತಿ ಕಟ್ಟೋ ಕೆಲಸ ಪೂರ್ತಿ ಆಗಲೇ ಇಲ್ಲ. ಯಾಕೆಂದರೆ ಯಾವ ಮುಖ್ಯ ಮುಖ್ಯವಾಗಿದ್ದಾವೋ ಅವನ್ನ ಮಾಡಿದೆ. ಇಲ್ಲಿಂದ ಅಲ್ಲೇವರೆಗೂ ಕಟ್ಟಿದೆ. ಅಲ್ಲಿಂದ ಮುಂದೆ ಇನ್ನೊಂದು ಕಂಬಿಯಿಂದ ಬೋರ್ಡ್ ಇಟ್ಟಿದ್ದೀನಿ, ತೋರಿಸ್ತೀನಿ. ಅಲ್ಲಿ ಕಟ್ಟೋಕ್ಕಾಗಲಿಲ್ಲ. ಅದಲ್ಲದೆ ಆ ಕಡೆ ರೋಡ್ ಸೈಡು ತೋರಿಸ್ತೀನಿ ನಿಮಗೆ, ಅದು ಆಗಲಿಲ್ಲ. ಇಲ್ಲಿ ಬೋರ್ಡ್ ಇರೋ ಕಡೆ ಕಟ್ಟೋಕ್ಕಾಗಲಿಲ್ಲ. ಮುಂದ್ಗಡೆ ಇರೋದು ನಾನು ಹ್ಯಾಪಿ ಹೋಗ್ಬಿಡುತ್ತೆ ಅನ್ನೋದಕ್ಕೆ ಫಸ್ಟೇ ಕಟ್ಟಿದ್ವಿ ನಾವು ಗೇಟ್ ಹತ್ರ. ಇದೊಂದು ಮೊದಲೇ ಮುಗ್ದಿತ್ತು, ಇದಕ್ಕೆ ಈ ಕಡೆ ಮಾತ್ರ ಮುಗೀತು. ಆ ಸೈಡು ಇನ್ನೊಂದು ಕಡೆ ನೋಡಿಸ್ತೀನಿ ನೋಡಿ. ಈ ಕಡೆ ನನಗೆ ಕಟ್ಟೋಕ್ಕಾಗೇ ಇಲ್ಲ. ಊರಿಗೆ ಹೋದ್ಮೇಲೆ ಯಾವಾಗಾರು ಇನ್ನೂ ಒಂದು 15 ದಿನ ತಿಂಗಳು ಇಲ್ಲೇ ಇರ್ತೀನಲ್ವ, ಹೋದ್ಮೇಲೇ ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಂಡು ಆ ತಂತಿ ಕಟ್ಟೋದು ಮುಗಿಸ್ಬೇಕು. ಅಲ್ಲಿ ದಾಸವಾಳನೂ ಚೇಂಜ್ ಮಾಡಿದ್ದೀನಿ. ಎಲೆ ಬಳ್ಳಿ ಕೆಲಸ ದಾರ ಸುತ್ತಾ ಇದ್ನಲ್ಲ ತೆಂಗಿನ ನಾರಿಂದು, ಅದು ಮಾತ್ರ ಪೂರ್ತಿ ಆಯಿತು. ಅದು ಮಾಡೋದ್ರಿಂದ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಈ ಸ್ಟಿಕ್ ಇಟ್ಟಿರ್ತೀವಲ್ಲ, ಆ ಸ್ಟಿಕ್ಕಿಗೆ ಬೇರು ಅಂಟ್ಕೊಂಬಿಡುತ್ತೆ ನೋಡಿ. ಇಲ್ಲಿಂದ ಕಟ್ಟಿದ್ದೀನಿ ನಾನು ಸ್ಟಿಕ್ಕು, ಇನ್ನೂ ಒಂಚೂರು ಇರಬೇಕಲ್ಲೇ ಅಲ್ಲಿಂದ ಸ್ಟಾರ್ಟ್ ಮಾಡಿ ಪೂರ್ತಿ ಆ ಸೈಡು ಎಲೆ ಬಳ್ಳಿ, ಈ ಸೈಡು ಎಲೆ ಬಳ್ಳಿ ಇದೆಯಲ್ಲ, ಅದಕ್ಕೆ ಕಟ್ಟಿದ್ದೀನಿ. ಇದು ಕಟ್ಟೋಕ್ಕೆ ಸುಮಾರು ದಿನ ಆಯಿತು ನನಗೆ, ಬೇರೆ ಕೆಲಸ ಮಾಡೋಕ್ಕಾಗಿಲ್ಲ. ಸುಮಾರು ಅಂದರೆ ಒಂದು 4 ದಿನ ಆಯಿತು. ಒಂದೊಂದು ಅರ್ಧ 2 ದಿನ, ಇನ್ನೂ ಅರ್ಧ 2 ದಿನ ಈ ಥರ ಕಟ್ಟಿದ್ದೀನಿ. ಈ ಥರ ಕಟ್ಟೋದ್ರೆ ಆ ಸ್ಟಿಕ್ ಇರೋದ್ರಿಂದ ಬೇರುಗಳು ನೋಡಿ ಎಷ್ಟು ಚೆನ್ನಾಗಿ ಆ ಸ್ಟಿಕ್ಕಲ್ಲಿ ಅಂಟ್ಕೊಂಡಿದ್ದಾವೆ, ಒಳಗಡೆ ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ನಾವು ಆ ಸ್ಟಿಕ್ಕಿಗೆಲ್ಲ ನೀರು ಸ್ಪ್ರೇ ಮಾಡಬೇಕು. ಆವಾಗ ಆ ಬೇರುಗಳಿಗೆ ನೀರಿನಂಶ ಸಿಗುತ್ತೆ. ಆವಾಗ ಎಲೆ ಬಳ್ಳಿ ಚೆನ್ನಾಗಿ ಹಬ್ಕೊಳ್ಳುತ್ತೆ. ನಾನು ಊರಿಗೆ ಬರೋಷ್ಟೊತ್ತಿಗೆ ಅದರಲ್ಲಿ ಮೊದಲು ಬಂದಿರೋ ಎಲೆ ಇನ್ನು ಒಣಗೋಗುತ್ತೆ, ಬಾಡುತ್ತೆ ಅನ್ನೋದು ಅವನ್ನು ಪ್ರೂನ್ ಮಾಡ್ಕೊಂಡು ಊರಿಗೆ ತಂದಿದ್ದೆ. ಯಾಕೆಂದರೆ ನಮ್ಮ ಮನೇಲಿ ಊಟ ಆದಮೇಲೆ ಎಲೆ ಅಡ್ಕ ಅಭ್ಯಾಸ ಇದೆಯಲ್ಲ, ಅದೂ ಆಗುತ್ತೆ, ವೇಸ್ಟ್ ಆಗೋದು ತಪ್ಪುತ್ತೆ ಅಂತ. ನೋಡಿ ಇಲ್ಲಿಂದ ಅಲ್ಲೇವರೆಗೂ ಇದನ್ನು ಪೂರ್ತಿ ಮಾಡಿದೆ. ಯಾಕೆಂದರೆ ಇದು ಮುಖ್ಯ ಆಗಿತ್ತು. ನಾನು ಬರೋಷ್ಟೊತ್ತಿಗೆ ಎಲೆ ಬಳ್ಳಿ ಬೆಳೀತಾನೇ ಇರುತ್ತಲ್ವ, ಅದರಿಂದ ಇದನ್ನು ಕಂಪ್ಲೀಟ್ ಮಾಡಬೇಕಾಯ್ತು. ಫಸ್ಟ್ ಇದನ್ನು ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿ ಆ ತಂತಿ ಕಟ್ಟೋ ಕೆಲಸ ಬಿಟ್ಬಿಟ್ಟು ಇದನ್ನು ಮಾಡಿ ಮುಗಿಸಿದ್ದೀನಿ. ಇಲ್ಲೆಲ್ಲ ಸ್ವಲ್ಪ ನಾನು ಹಾಗಲಕಾಯಿ ಬಳ್ಳಿ ಅವಕ್ಕೆಲ್ಲ ಕಂಬಿಗಳು ದಾರಗಳು ಎಲ್ಲ ಕಟ್ಟಿ ಬಂದಿದ್ದೀನಿ. ಅದಕ್ಕೂ ಚೆನ್ನಾಗಿ ಬರ್ತಾಯಿದ್ದಾವೆ ಹಾಗಲಕಾಯಿ. ಅದರಲ್ಲಿ ಫಸ್ಟ್ ಬಂದಿರೋ ಕಾಯಿನೂ ಬೀಜ ಮಾಡ್ಕೊಂಡು ನಾನು ಬೀಜ ಎತ್ತಿಟ್ಟು ಬಂದೆ. ಈ ಥರ ಒಂದೊಂದೇ ಇವಾಗ ಈ ಕಾಯಿ ನಾನು ಮಾರ್ಕೆಟಿಂದ ಬೀಜ ತಂದುಬಿಟ್ಟು ಆ ಗೊಬ್ಬರದ ಅಂಗಡೀಲಿ ಹಾಕಿದ್ದು ತುಂಬ ಚೆನ್ನಾಗಿ ಬರ್ತಾಯಿದೆ ಇದು ಕಾಯಿ. ಅದರಿಂದ ನಾನು ಅದನ್ನು ಬೀಜ ಸೇವ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಈ ಥರ ಎಲೆ ಮುದುರಿದಾಗ, ಎರಡೂ ಕಡೆ ಎಲೆ ಮುದುರಿದಾಗ ಅದನ್ನು ನೋಡಿ ಗಮನಿಸಿ, ಅದರಲ್ಲಿ ಯಾವ್ದಾದ್ರು ಹುಳ ಮೊಟ್ಟೆಗಳು ಇಟ್ಟಿರ್ತವೆ, ಆ ಥರ ಇದ್ದರೆ ತೆಗ್ದಾಕ್ಬಿಡಿ. ನೋಡಿ ಇಲ್ಲೆಲ್ಲ ನಾನು ಗ್ರೋ ಬ್ಯಾಗಲ್ಲಿ ತರಕಾರಿ ಹಾಕಿದ್ನಲ್ಲ, ಇದು ಸೀಡ್ಲೆಸ್ಸು ಸೀತಾಫಲ ಗಿಡ ಹಾಕಿದ್ನಲ್ಲ, ಅದು ಸುತ್ತ ಖಾಲಿ ಇರುತ್ತೆ, ಇನ್ನೂ ಅಷ್ಟು ಬೇಗ ಬೇರು ಎಳೆದಿರಲ್ಲಲ್ಲ. ಅದರಿಂದ ಅದರಲ್ಲಿ ತುಪ್ರಿರೆಕಾಯಿ ಒಂದು ಬದನೆ ಗಿಡನೂ ಹಾಕಿದ್ದೀನಿ. ಆಮೇಲೆ ಇಲ್ಲೂ ಅಷ್ಟೇ ಯಾವ್ಯಾವ ಬಳ್ಳಿ ಹಾಕಿದ್ದೀನೋ ಅಲ್ಲೆಲ್ಲ ನಾನು ಆದಷ್ಟು ದಾರ ಕಟ್ಟಿದ್ದೀನಿ. ನೋಡಿ ಈ ಥರ ಕಟ್ಟೋದ್ರಿಂದ ಕಾಯಿಗಳು ನಮಗೆ ಬಂದಾಗ ಅದಕ್ಕೆ ಹಬ್ಕೊಂಡು ಕಾಯಿ ಬರೋಕ್ಕೆ ಸರಿ ಹೋಗುತ್ತೆ, ನಮಗೆ ಕಾಣಿಸುತ್ತೆ. ಬಳ್ಳಿಗಳಿಗೆಲ್ಲ ಈ ಥರ ನೀವು ಮಾಡ್ಕೋಬೇಕು. ಮಾಡ್ಕೊಂಡ್ರೆ ತರಕಾರಿ ಚೆನ್ನಾಗಿ ಬಿಡುತ್ತೆ. ಅದು ಅಲ್ಲದೆ ಫ್ರೂಟ್ ಪ್ಲೇ ಹೊಡಿತವೆ ಅಂತ ಹೇಳಿದ್ದೀನಲ್ಲ, ಅದಕ್ಕೂ ನೋಡಿ ಈ ಕಡೆ ಇದು ಫಸ್ಟ್ ಕಾಯಿ, ಇದನ್ನು ಬೀಜ ಮಾಡಿದೆ ನಾನು. ಆ ಫ್ರೂಟ್ ಅದನ್ನು ಬಂದು ಕಾಯಿ ಚೆನ್ನಾಗಾದ್ಮೇಲೆ ನಾನು ಬೀಜ ಮಾಡೋಕ್ಕೆ ಅದಕ್ಕೆ ಫ್ರೂಟ್ ಫ್ಲೈ ಟ್ರಾಪ್ಸ್ ಹಾಕಿದ್ದು. ಅದಾದಮೇಲೆ ಕಾಯಿ ಬೀಜನೂ ಆಯಿತು. ಫ್ರೂಟ್ ಫ್ಲೈ ಟ್ರಾಪ್ಸಲ್ಲೂ ತುಂಬ ಹುಳ ಬಂದೈತೆ ನೋಡಿ. ಈ ಥರ ಮೊದಲೇ ಗೊತ್ತಿಲ್ಲದೇ ನಾವು ಕಟ್ಟಿದ ಮೇಲೂ ಒಂದೊಂದು ಕಡೆ ಕಚ್ಚಿರುತ್ತೆ ಕಂಡು ಕಾಣ್ದಂಗೆ. ಅವನ್ನೆಲ್ಲ ನೋಡ್ಕೊಂಡು ಸರಿಯಾಗಿ ಬೆಳೆದಿಲ್ಲ ಅಂದಾಗ ಆ ಕಾಯಿ ಕಿತ್ತಿ ನೋಡಿದ್ರೆ ನಿಮಗೆ ಹುಳ ಬಂದಿರೋದು ಗೊತ್ತಾಗುತ್ತೆ. ಆವಾಗಲೇ ಅದನ್ನು ರಿಮೂವ್ ಮಾಡಿ ದೂರ ಎಸ್ದುಬಿಡಿ, ಗೊಬ್ಬರಕ್ಕೆ ಹಾಕ್ಬೇಡಿ. ಈ ಥರ ತರಕಾರಿ ಬೆಳೆಯೋರು ಇವನ್ನೆಲ್ಲ ಗಮನಿಸ್ಕೋಬೇಕು. ಇಲ್ಲಾಂದರೆ ಎಲ್ಲ ಹಾಕಿ ಅಕಸ್ಮಾತ್ ಕಾಯಿ ಬಂದಿರೋವೆಲ್ಲ ನಮಗೆ ಸಿಗಲ್ಲ. ಒಂದೊಂದು ಪಾಲಿನೇಷನ್ ಆಗದೆ ಉದುರುತ್ತೆ, ಒಂದೊಂದು ಸರಿ ಹೂವು ಸರಿಯಾಗಿಲ್ದೇ ಉದುರುತ್ತೆ. ಈ ಥರ ಫ್ರೂಟ್ ಫ್ಲೈ ಹೂವು ಕಡ್ದುಬಿಟ್ಟು ಹಾಳಾಗೋಗುತ್ತೆ. ಈ ಥರ ಎಷ್ಟೋ ನಮಗೆಲ್ಲ ವೇಸ್ಟ್ ಆದಮೇಲೆ ಸಿಗವೆ ನಮಗೆ ದಕ್ಕದು. ನಮ್ಮ ಭಾಗ್ಯದಲ್ಲಿ ಎಷ್ಟಿರುತ್ತೋ ಅಷ್ಟೇ ದಕ್ಕೋದು. ಆದರೆ ನಾವು ಮಾಡೋ ಪ್ರಯತ್ನ ಮಾಡಬೇಕಲ್ವ. ಈ ಥರ ಇದು ನಾಟಿದು ಹಾಗಲಕಾಯಿ. ಇದರಲ್ಲೂ ನೋಡಿ ಈ ಥರ ಚಿಕ್ಕದೇ ಬಿಡೋದಿದು, ಇದೇ ಸೈಜು. ಆದರೆ ಅದರಲ್ಲಿ ಹುಳ ಕಚ್ಬಿಟ್ಟು ಅದು ಅಷ್ಟೇ ಹಣ್ಣಾಗೋಗಿದೆ. ಇನ್ನು ಮಿಕ್ಕಿದ್ವು ಅಷ್ಟಷ್ಟು ಇದ್ದಾವೆ. ಇವು ತುಂಬ ರುಚಿಯಾಗಿರುತ್ತಂತೆ ನಾಟಿದು. ಸೈಜ್ ಮಾತ್ರ ತುಂಬ ಚಿಕ್ಕವು. ಇದು ನಮ್ಮ ಫ್ರೆಂಡ್ ಒಬ್ಬರು, ಯೂಟ್ಯೂಬ್ ಫ್ರೆಂಡ್ ಒಬ್ಬರು ಕೊಟ್ಟಿದ್ದು, ಅದನ್ನು ಹಬ್ಸಿದ್ದೀನಿ. ಇಲ್ಲೊಂದು ಹಾಗಲಕಾಯಿ ಬಳ್ಳಿ, ಇದು ಬಿಳೀದು, ಒಂದು ಸರಿ ಹುಳ ಬಂದು ಹೋಯ್ತು. ಇವಾಗ ಮತ್ತೆ ಅದು ಒಂದು ಕಾಯಿ ಬಂದಿತ್ತು. ನಾನು ಬರೋವಾಗ ಅದಕ್ಕೆ ಬಟ್ಟೆ ಕಟ್ಟಿ ಬಂದಿದ್ದೆ, ಅದೇ ಬೀಜ ಮಾಡ್ಕೊಳ್ಳೋಣ ಅಂತ. ಅದು ಏನಾಗಿದೆಯೋ ಗೊತ್ತಿಲ್ಲ, ಯಾಕೆಂದರೆ ಎಲ್ಲನೂ ಅವ್ರಿಗೆ ನೋಡೋಕ್ಕಾಗಲ್ಲ ಆಫೀಸ್ ಇರೋದ್ರಿಂದ. ಎಷ್ಟಾಗುತ್ತೋ ಅಷ್ಟು ನೋಡಲಿ ಅಂತ ನಾನು ಪ್ರೂನ್ ಮಾಡ್ಕೊಂಡು ಆಮೇಲೆ ರೀಪಾಟ್ ಮಾಡ್ಕೊಂಡು ಔಷಧಿಗಳು ಹೊಡೆದು, ಆಮೇಲೆ ಅದಕ್ಕೆ ಗೊಬ್ಬರ ಯಾವ ಥರ ಕೊಡಬೇಕು, ನಾನು ಇಲ್ದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಂತ ಒಂದೇ ಗೊಬ್ಬರ ಯಾವ ಥರ ಕೊಡಬೇಕು ಅಂತ ಎಲ್ಲ ಹೇಳಿ ಬಂದಿದ್ದೀನಿ. ಸೋರೆಕಾಯಿನೂ ಬಿಟ್ಟಿದ್ವು. ಆ ಸೋರೆಕಾಯಿನೂ ಫಸ್ಟ್ ಕಾಯಿ ಬೀಜಕ್ಕೆ ಬಿಡಲಿ ಅಂತ ಆ ಬಟ್ಟೆ ಎಲ್ಲ ಕಟ್ಟಿ ಬಂದಿದ್ದೆ. ಈ ಥರ ಎಲ್ಲ ಕೆಲಸ ಮಾಡಿ ಬರೋಷ್ಟೊತ್ತಿಗೆ ಲೇಟಾಯಿತು ನೋಡಿ. ಅದರಲ್ಲಿ ಹುಳ ಎಷ್ಟು ಬಿದ್ದಿದ್ದಾವೆ ಅಂತ ಅದನ್ನು ಖಾಲಿ ಮಾಡಬೇಕು. ಅಷ್ಟು ಹುಳ ಇದ್ದರೆ ಅದು ಡಬ್ಬಿ ಗಲೀಜಾಗುತ್ತೆ, ನಿಧಾನವಾಗಿ ಒಣಗಿ ಅದರಲ್ಲಿ ಅದನ್ನು ಖಾಲಿ ಮಾಡಬೇಕು. ಇದು ತುಂಬ ಚೆನ್ನಾಗೇ ಬಂದಿದೆ ಅದು ಹಾಗಲಕಾಯಿ. ಫಸ್ಟ್ ಹಾಗಲಕಾಯಿ ಆದ್ರೂ ದಪ್ಪ ಹೈಟ್ ಉದ್ದ ಮಾರ್ಕೆಟಲ್ಲಿ ಸಿಕ್ಕಂಗೆ ಇತ್ತು ಅದು. ಅದಕ್ಕೆ ಅದನ್ನು ಬೀಜಕ್ಕೆ ಬಿಟ್ಟಿರೋದು. ಈ ಥರ ಮೊದ್ಲು ಕಾಯಿ ನೋಡ್ಕೊಂಡು ನಾವು ಬೀಜಕ್ಕೆ ಬಿಟ್ಕೊಂಬಿಟ್ರೆ ನೆಕ್ಸ್ಟು ನಾವು ಬೀಜ ತರೋಷ್ಟು ಇರೋಲ್ಲ ದುಡ್ಡು ಕೊಟ್ಟು. ಈ ಥರ ನಾವು ಯಾವುದೇ ಗಿಡ ಆಗಲಿ, ತರಕಾರಿ ಗಿಡ, ಹೂವಿನ ಗಿಡ ಬೀಜ ಆಗಿ ಬೀಜದಿಂದ ಬರುತ್ತೆ ಅನ್ನೋವನ್ನ ನಾವು ಬೀಜ ಮತ್ತೆ ಫಸ್ಟದೇ ಮಾಡ್ಕೊಂಬಿಟ್ರೆ ನೆಕ್ಸ್ಟು ನಾವು ಅದನ್ನು ಹಾಕೋಕೆ ಸರಿ ಹೋಗುತ್ತೆ, ಪದೇ ಪದೇ ಖರ್ಚು ಮಾಡೋಷ್ಟು ಇರೋಲ್ಲ. ದಾಸವಾಳನೂ ಒಂದೊಂದೇ ಖಾಲಿ ಮಾಡ್ತಾಯಿದ್ದೀನಿ. ಆಮೇಲೆ ಆಪಿನೂ ಒಂದೊಂದು ಸರಿ ಕೆಲಸ ಕೊಟ್ಟಿರುತ್ತೆ, ಅದು ಡಬಲ್ ಕೆಲಸ ಆಗಿರುತ್ತೆ ಒಂದೊಂದು ದಿನ. ಏನು ಮಾಡೋಕ್ಕಾಗಲ್ಲ, ಗಾರ್ಡನ್ ಮಾಡೋರಿಗೆಲ್ಲ ಈ ಥರ ಆಗ್ತಾಯಿರುತ್ತೆ ಅನುಭವ. ಇದು ಝೀನಿಯಾ, ನಾನು ಹೊಸ ಬೀಜ ಹಾಕಿಲ್ಲ. ಗಿಡದಲ್ಲಿ ಹೂವು ಬಂದಿರುತ್ತಲ್ಲ, ಅದು ಒಣಗಿದಾಗ ಹಂಗಂಗೆ ಉದುರಿಸಿರ್ತೀನಲ್ಲ, ಅದಕ್ಕೆ ಹೂವಿನ ಸೈಜ್ ಕಮ್ಮಿ ಇದೆ. ನಾವು ಇದು ಥರ ಪಿಂಕು, ನಾನು ಲಾಲ್ಬಾಗಿಂದ ತಂದು ಹಾಕಿರೋದಿದು ಸಿಂಗಲ್ ಪೆಟಲು, ತುಂಬ ಚೆನ್ನಾಗಿದೆ ಇದು. ಫಸ್ಟ್ ಒಂದು ಸರಿ ಇತ್ತು, ಅದಾದಮೇಲೆ ಹೋಯ್ತು ಈ ಗಿಡ. ಅದಾದಮೇಲೆ ನಾನು ತಂದು ಹಾಕಿರೋದು. ಸಿಮೆಂಟ್ ಪಾಟಲ್ಲಿ ಇದ್ದಾವೆ ಇವು. ಸಿಮೆಂಟ್ ಪಾಟು ಇಲ್ಲೇ ಒಂದು 6 ಪಾಟೇನೋ ಇದ್ವಲ್ಲ, ಅವನ್ನು ನಾನು ಬೇರೆ ಇಟ್ಟಿದ್ದೀನಿ. ಇದು ನಸ್ತಿಮಾ ಅಂತ ಹೇಳಿ ಗಿಡ, ನಾನು ಲಾಲ್ಬಾಗಿಂದ ಬೀಜ ತಂದು ಹಾಕಿದ್ರೆ ಗಿಡ ಏನು ಅಷ್ಟು ಚೆನ್ನಾಗಿ ಬಂದಿಲ್ಲ, ಅದರಲ್ಲೇ ಹೂವು ಬಂದಿದ್ದಾವೆ. ಅವು ಇನ್ನೂ ಚೆನ್ನಾಗಿ ಬಂದರೆ ಹೂವು ಇನ್ನೂ ದೊಡ್ಡವಾಗುತ್ತೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಆದಾಗ ನೋಡೋಣ. ಇವಾಗ ಸದ್ಯಕ್ಕೆ ಅದು ಬರುತ್ತಾ ಇಲ್ಲ ಅನ್ನೋದು ಟ್ರಯಲ್ ಮಾಡಿದೆ. ಬಂದು ಬೀಜ ಅವು ತುಂಬ ದಪ್ಪ ಇರ್ತವೆ. ಅದು ಲಾಲ್ಬಾಗಲ್ಲಿ ಸಿಕ್ತು, ಈ ಸರಿ ತಂದು ಹಾಕಿದ್ದೀನಿ. ಬಳ್ಳಿ ಥರ ಬರುತ್ತೆ ಅಂದರು, ನೋಡಿದ್ರೆ ಅದು ಆ ಥರ ಬಂದಿದೆ. ಆಮೇಲೆ ಇಲ್ಲಿ ಬಕೀಟು ಒಡೆದೋಗಿದ್ದಾವೆ ಎರಡು, ತುಂಬ ಒಡೆದೋಗಿದ್ದಾವೆ. ಯಾಕೆಂದರೆ ನಾನು ಬದಲಾಯಿಸೋವ ನೋಡಿದೆ, ತುಂಬ ಒಡೆದಿದ್ದಾವೆ. ಊರಿಗೆ ಹೋದ್ಮೇಲೆ 2 ಪಾಟ್ ರೆಡಿ ಇದ್ದಾವೆ, ಇನ್ನೂ ಒಂದು ಪಾಟ್ ತಂದುಬಿಟ್ರೆ ಆ 3 ಗಿಡನೂ ಬದಲಾಯಿಸ್ಬೇಕು. ನೆಕ್ಸ್ಟ್ ಹೋದಾಗ ಅವನ್ನ ಸುಮ್ಮನೆ ಬೇರೆ ಡಿಸ್ಟರ್ಬ್ ಆಗದೆ ಬದಲಾಯಿಸೋಣ ಅಂದ್ಕೊಂಡಿದ್ದೀನಿ. ಫೆಬ್ರವರಿಗೂ ಇದ್ದರೆ ಆ ಗಿಡಗಳು ಫೆಬ್ರವರಿಲಿ ರಿಪಾಟ್ ಮಾಡ್ಕೊತೀನಿ. ಸದ್ಯಕ್ಕೆ ಅವು ಕದಲಿಸ್ದೆ ಅಲ್ಲೇ ಇಟ್ಟರೆ ಉಳಿಬೋದು ಅಷ್ಟು ದಿನ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನ ಇರುತ್ತೋ ಅಂತೇಳ್ಬಿಟ್ಟು. ಇಲ್ಲೆಲ್ಲ ಸ್ವಲ್ಪ ದಾಸವಾಳದ ಮೊಗ್ಗು ಇದು ಮಲ್ಕೊಳ್ಳುತ್ತೆ. ಇದು ನೋಡಿ ಚಿಕ್ಕದು ಪಾಟಲ್ಲಿ ಇಟ್ಟಿದ್ದಿದೆ, ಸುಮಾರು 1-1.5 ವರ್ಷದ ಗಿಡ ಅದು. ಅದಕ್ಕೆ ಬೆಳೆಯೋಕ್ಕೆ ಜಾಗ ಇಲ್ಲದೆ ಅದರಲ್ಲೇ ಹೂವು ಆಗ್ತಾಯಿದೆ. ಇದು ಜುಮ್ಕಿ ಮಂದಾರ, ಇದೊಂದು ದಿನ 1-2 ಬಿಟ್ಟಿರುತ್ತೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಹೂವು ಇದ್ದಾವೆ, ಅಂದರೆ ತುಂಬ ಉದ್ದ ಬೆಳೆದಿದೆ, ಬುಷಿಯಾಗಿ ಬೆಳೆದಿಲ್ಲ ಅದು. ಇದು ಕಾಕಡ, ನಾರ್ಮಲ್ ಕಾಕಡ ಅಲ್ವಾ ಇದು. ನನಗೆ ಇಲ್ಲಿ ಫಾರೋವರು ಒಬ್ಬರು ಹತ್ರದಲ್ಲಿದ್ದಾರೆ, ಅವರು ತಂದು ಕೊಟ್ಟಿದ್ದಿದ್ದು. ಇವತ್ತು ತುಂಬ ಚೆನ್ನಾಗಿ ಸೆಟ್ಟಾಗಿದೆ ನಮ್ಮ ನೀರಿಗೆ, ಗಾರ್ಡನ್ಗೆ ಎಲ್ಲ. ಇದು ಒಂದು ಕಾಲ ರಿಪೋರ್ಟ್ ಮಾಡ್ಕೋಬೇಕು.